ದಾನ ಅಂತಕ್ಕಂಥದ್ದು ಇರ್ಲಿ, ಧರ್ಮ ಅಂತಕ್ಕಂಥದ್ದು ನಮ್ಮ ಸರ್ಜರಿ ಕಲಾವಂತರ ಪಾಳಿಗಿರ್ಲಿ.
ಅವ್ರ ಪಾಲಿಗೆ ಇರ್ಲಿ, ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಸತ್ಯ ಧರ್ಮ ಮರ್ಮ ಧರ್ಮರದಾರ, ಅದ್ರ ಬಗ್ಗೆ ಹೊತ್ತು ಬೆಳೆಸ್ತಾರ.
ಹೌದೌದು, ಧರ್ಮ ಅಂತಕ್ಕಂಥದ್ದು ಬಹಳ
ವಿಷಯ ಹೆಂಗದ ಬಹಳ ಚಂದ ತಮ್ಮ.
ಹೌದಾ?
ಮೇಲಾಗಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ ಸರ?
ಮಾತು ವಿಷಯ ಬೆಳೆಸುವ ಸಂದರ್ಭದೊಳಗ ಧರ್ಮಕ್ಕೆ ಧಕ್ಕಿ ಬಂದಿರಬಾರ್ದು, ಜಾಡಿಗೆ ಬಟ್ಟ ಬಂದಿರಬಾರ್ದು, ಕುಲಕ್ಕೆ ಕುಂದ ಬಂದಿರಬಾರ್ದು, ಹಂಗ ಮಾತಾಡ್ಬೇಕು ಅಂತ ಹೇಳಿದ್ರು.
ಹಾ ಹಾ. ಹೌದಾ? ಹೌದು, ಮಾತಾಡ್ಬೇಕಂತ ಹೇಳಿದ್ದಾರೆ.
ಇದೊಂದು ತಿಳ್ಕೊರಿ ಮಾಸ್ತರ.
ಹಾ ಹಾ.
ಬೆಕ್ಕಾದ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಬೆಕ್ಕಾದಲ್ಲಿ ಹುಡುಕಾಡ್ರಿ ನಾನು.
ಹೌದಾ?
ಒಂದೇ ಮಾಳಿಂಗರಾಯಗ ಮುತ್ತೆ ಅಮೋಘ ಸಿದ್ಧಗ ಧಕ್ಕಿ ಬರೋ ವಿಷಯ ಮಾತಾಡಿದ್ನಿ ಅಂದ್ರೆ ಇವತ್ತಿಗೆ ಹರಕಿ ಬಂದು ಮಾಡ್ತೀನಿ ನಾನು.
ಹಾ ಹಾ.
ಇನ್ನ ನಾ ಸೋಗಪ್ಪಗೋತೀನಿ ಹೊರತು ಸಿದ್ಧರಿಗೆ ಧಕ್ಕಿ ಬರಂಗ ಮಾತಾಡಂಗಿಲ್ಲ.
ಹೌದು ಹೌದು ಹೌದು.
ಯಾಕ ವಿಷಯ ಬರ್ಲಂದ್ರ ನಮಗೇನಿಲ್ಲ, ಚಾರ್ಜ್ ಮುಕ್ಕಾಗಂಗಿಲ್ಲ, ಬಳಿ ಮುಕ್ಕಾಗಂಗಿಲ್ಲ,
ಏನಾಗಂಗಿಲ್ಲ, ನಮ್ಮ ಅಪ್ಪನ ಮನೆ ಗಂಟೆ ಹೋಗಂಗಿಲ್ಲ, ಹೌದಾ?
ಹೋಗಂಗಿಲ್ಲ. ಅದಕ್ಕ ವಿಷಯ ಅಂತಕ್ಕಂಥದ್ದು ಇಟ್ಟಾರ.
ಹಾ ಹಾ.
ದಾನ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠ ಅದ, ನಮ್ಮ ಹಾಲು ಮತದೊಳಗ ದಾನ ಮಾಡಿ ಏನು ಪಡ್ಕೊಂಡಾರ ಅಂತಕ್ಕಂಥದ್ದು ಒಂದು ಕತಿ ರೂಪದೊಳಗೆ ಹೇಳುತ್ತಮ್ಮ.
ಹೇಳ್ರಲ್ಲ,
ಯಾವಾದಪ್ಪ ಅಂತ ಕೇಳಿದ್ರ,
ಯಾವತ್ರಿಪ್ಪ?
ಯಾವ ನನ್ನಪ್ಪ ಮುತ್ಯ ಮಾಳಿಂಗರಾಯ ಶಿರಡೋನ ಮಠದೊಳಗ ಗುರುವಿನ ಸೇವೆ ಮಾಡ್ತಿದ್ದ.
ಹೌದಾ? ಹೆಂಗ ಮಾಡ್ತಿದ್ದ?
ತನು ಮನ ಅರ್ಪಿಸಿ ಗುರುವಿಗೆ ಭಕ್ತಿ ಮಾಡ್ತಿದ್ದ.
ಹೌದಾ?
ಭಕ್ತಿ ದಿನನಿತ್ಯ ಭಕ್ತಿ ಮಾಡಿ ಬೀಜ ಗುಂತಿ ಮ್ಯಾಗ ಬನ್ನಿರ್ ಸಾವಿರ ಭಾಗ್ಯ ಕಾಯ್ತಿದ್ದ.
ಹಾ ಹಾ.
ತಾಯಿ ಇಲ್ಲದ ಮರಿಗೆ ಏನು ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ಅವಕ್ಕ ಹಾಲು ಉಣಿಸ್ತಿದ್ದ, ಅವಕ್ರ ಜ್ವಾಕಿ ಜತನ ಮಾಡಿ ಸಲ್ಲುತ್ತಿದ್ದ ಬೀಜಾಳ ಗುಂತಿ ಮ್ಯಾಲ.
ಹೌದಾ? ಹೌದಾ?
ಅವಾಗ ಹಿಂಗೆ ದಿನನಿತ್ಯ ಕಾಲ ಕಳಿ ಸಂದರ್ಭದೊಳಗ ಒಂದಾನು ಒಂದಕ್ಕ ದಿವಸ ಮುತ್ಯ ಮಾಳಿಂಗರಾಯ ಗುರುವಿನ ಸೇವೆ ಮಾಡಿ ದೊಡ್ಡಿ ಬಾಗಿಲಿಗೆ ಕಂಬಳಿ ಹಾಸ್ಕೊಂಡು ಮಲ್ಕೊಂಡು ಬಿಟ್ಟಿರ್ತಾನ.
ಏನಾಗ್ತದ? ಹಾ ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಈಗಿನಂಗ ಅವಾಗ ಲೈಟ್ ಇರ್ಲಿಲ್ಲ.
ಲೈಟ್ ಇರ್ದಿಲ್ರಿಪ್ಪ.
ಗುರು ಬೀರ ದೇವರ ವಿಚಾರ ಮಾಡ್ತಾನ, ಇಂಥ ಸಬ್ ರಾತ್ರಿಯಾಗ ಹೋಗಿ ಶಿಷ್ಯ ಮಾಯನ ಕೈಲ ಹೋಗಿ ಊಟ ಮಾಡಿ ಬರ್ಬೇಕಂತೇಳಿ ಬೀಜ ಗುಂತಿ ಮಡ್ಡಿಗೆ ಬರ್ತಾನ.
ಏನಂತ? ಹೌದೌದು.
ಅವಾಗ ಹೋಗಿ ಮುತ್ಯ ಮಾಳಿಂಗರಾಯ ದೊಡ್ಡಿ ಬಾಗಿಲಿ ಮಲ್ಕೊಂಡಿರ್ತಾನ.
ಅವಾಗ ಏನಾಗ್ತದ್ರಿ ಸರ?
ಕತ್ತಲು ಕವಿದಿರ್ತದ, ಅಡ್ಡರಾತ್ರಿ ಆಗಿರ್ತದ, ಮಿಂಚಿದ್ರ ಕಾಣ್ತದ, ಮಿಂಚಲಿಲ್ಲ ಅಂದ್ರೆ ಇಲ್ಲ.
ಹೌದಾ? ಇಲ್ಲ.
ಯಾವ ಗುರು ಬೀರ್ ದೇವರು ಬೀಜ ಗುಂತಿಗೆ ಬಂದಿದ್ದು ಕೊಲ್ ಮಿಂಚ್ ಹೊಡೆದಂಗಾಗಿ ಮುತ್ಯ ಮಾಳಪ್ಪ ಗೊತ್ತಕ್ಕದ.
ಅವಾಗ ಏನಾಗ್ತದ?
ಅವಾಗ ಮುತ್ಯ ಮಾಳಿಂಗರಾಯ ಎದ್ದು ಗುರುವಿನ ಪಾದಿಗೆ ಬೀಳ್ತಾನ.
ಏನೈತ್ರಿಪ್ಪ?
ಯಪ್ಪ ಗುರುನಾಥ, ಇಂಥ ರಾತ್ರಿಯಾಗ ಬರ್ಲಾಕ ಏನ್ ಕಾರಣ ಅದು ಓ ಗುರುನಾಥ ಅಂತ ಕೇಳ್ತಾನ.
ಹೌದಾ? ಹಾ ಹಾ, ಇಲ್ಲಿಗೆ ಯಾಕೆ ಬಂದು ತಂದಿ?
ಇಲ್ಲಿಗೆ ಬರಂತದ್ ಏನ್ ಬಿದ್ದಿತ್ತು, ನಾನೇ ಬರ್ತಿದ್ದೆ ನಿನ್ನ ಮಠಕ್ಕ ಅಂತ ಹೇಳ್ತಾನ.
ಅವಾಗ ಏನಾಗ್ತದ್ರಿಪ್ಪ?
ಅವಾಗ ಲಿಂಗ ಬೀರಣ್ಣ ದೇವ್ರ ಹೇಳ್ತಾನ, ಎಲ್ಲೋ ಮಾಳಪ್ಪ, ನನಗ ಹೊಟ್ಟೆ ಬಾಳ ಹಸ್ತದ, ಈ ಮಧ್ಯರಾತ್ರಿ ಒಳಗ ನನಗ ಊಟಕ್ಕೆ ಹಾಕತ್ತ ಹೇಳ್ತಾನ.
ಏನಂತ? ಹಾ ಹಾ. ಹೌದಾ? ಹೌದು, ನನಗ ಉಪವಾಸ ತಡ್ಕೊಳಕ್ ಆಗಲ್ಲ ಅದ.
ನನಗ ಹೊಟ್ಟೆ ತಡೆಯಲಾಗ್ಯದ, ಇವತ್ತು ಉಪವಾಸದಿಂದ ಹೊಟ್ಟೆ ಮರಗಲಕತ್ತದ, ಏನು ಮಾಡ್ತಿ ಗೊತ್ತಿಲ್ಲ, ನನಗ ಸ್ವಲ್ಪ ರಾತ್ರಿಯಾಗ ಊಟ ಬೇಕಂತ ಹೇಳ್ತಾನ.
ಅವಾಗ ಏನಂತ ಮುತ್ತೆ ಮಾಳಿಂಗ್ರ?
ಯಾವ ಕಂಬಳಿ ಗದ್ದಿಗೆ ಮಾಡಿ ಗುರು ಬೀರ ದೇವ್ರನ್ನ ಬೀಜ ಗುಂತಿ ಮಡ್ಡಿ ಮೇಲೆ ಕೂಡಿಸ್ತಾನ.
ಹೌದಾ?
ಗುರು ಬೀರದೇವ್ರ ಅಲ್ಲೇ ಕೂತಿರ್ತಾನ. ಮುತ್ಯ ಮಾಳಿಂಗರಾಯ ಎಲ್ಲಿಗೆ ಬರ್ತಾನಪ್ಪ ಅಂತ ಕೇಳಿದ್ರ, ಯಾವ ಸಿಡಿಯಾನ ಊರೊಳಗ ಬರ್ತಾನ.
ಎಲ್ಲಿಗೆ ಬರ್ತಾನ್ರಿಪ್ಪ? ಹೌದೌದು, ಮಧ್ಯರಾತ್ರಿ ಒಳಗೆ ಓಣಿ ಹಿಡಿದು
ಮಧ್ಯರಾತ್ರಿ ಒಳಗ ಶಿಡೋನ್ ಊರಿಗೆ ಬರ್ತಾನ.
ಹೌದಾ?
ಬಂದ ಕಾಲಕ್ಕೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಯಾವ ಮಧ್ಯರಾತ್ರಿ ಒಳಗ ಹೆಣ್ಣು ಮಗಳು, ಅದೇ ಮಧ್ಯರಾತ್ರಿ ಒಳಗೆ ಹೆಣ್ಣು ಮಗಳು ಬ್ಯಾಳಿಗೆ ಹಾಕಿ ಹೂರ್ಣ ಹರಿತಿದ್ರು.
ಏನಾಗಿತ್ರಿಪ್ಪ? ಹಾ ಹಾ ಹೌದು.
ಅವಾಗ ಮುತ್ಯ ಮಾಳಿಂಗರಾಯ ಮನಿ ಮನಿ ನೋಡ್ಕೊತ ಬರೋ ಸಂದರ್ಭದಾಗ ಮನಿ ಒಳಗ ಜ್ಯೋತಿ ಬೆಳಗ್ತಿತ್ತು, ತಾಯಿ ಹೂರ್ಣ ಹರಿತಿದ್ರು.
ಹೌದೌದು.
ಅವಾಗ ಬಾಗಿಲಿಗೆ ನಿಂತು ಮುತ್ಯ ಮಾಳಪ್ಪ ಬೇಡ್ತಾನ, ಮನಿ ಒಳಗ ಹೋಗ್ಲಿಲ್ಲ ನನ್ನ ಗುರುವ,
ಹಾ ಹಾ
ಯಾವ ಭಿಕ್ಷಾಂದೇಹಿ.
ಮುತ್ಯ ಮಾಳಿಂಗ್ರೆ ಕೇಳ್ತಾನ.
ಮುತ್ಯ ಮಾಳಿಂಗರಾಯ ಹೆಣ್ಣು ಮಗಳಿಗೆ ಕೇಳ್ತಾನ ಮಧ್ಯರಾತ್ರಿ ಒಳಗ.
ಅವಾಗ ತಾಯಿ ಏನಂತಾಳ?
ಅವಾಗ ತಾಯಿ ಅದೇ ಹೂರ್ಣ ನೀಡ್ಲಕ್ಕ ತಗೊಂಡು ಬರ್ತಾಳ.
ಅವಾಗ ಏನಂತಾನ ಮುತ್ಯ ಮಾಳಿಂಗರಾಯ?
ಯವ್ವ ತಾಯಿ, ನನ್ನ ಗುರು ಹಟ್ಟ ಮಾರಿ ದೇವ್ರ, ಉಗುರುಗಣ್ಣ ದೇವ್ರ, ಉರಿ ಮಾರಿ ದೇವ್ರ, ಘಾಜಿ ಕೊರ ದೇವ್ರ, ಧಾರುಡಿಗಿತ್ಯ ದೇವ್ರ, ಇವತ್ತು ಊಟಕ್ಕೆ ಒಬ್ಬ ಹಸ್ತು ಕೂತು ಬಿಟ್ಟ ನಮ್ಮ ಬೀಜಾರ್ ಗುಂತಿ ಮಡ್ಡಿ ಮೇಲ.
ಹೌದಾ? ಹಾ ಹಾ ಹೌದಾ? ಹಾ ಹಾ
ಇವತ್ತು ಅದೇ ಊರ್ನ ನೀಡು ಬದ್ಲಿ ಹೋಳಿಗೆ ಮಾಡಿ ತಂದು ನೀಡು ತಾಯಿ, ಕೂತು ಒಯ್ತೀನಿ ಅಂತ ಹೇಳ್ತಾನ.
ಹೌದೌದು. ಅವಾಗ ಏನಂತಾಳ ತಾಯಿ?
ಅದೇ ಮಧ್ಯರಾತ್ರಿ ಒಳಗ ತಾಯಿ ಹೋಳಿಗೆಯನ್ನು ಮಾಡಿ ಬಿಸಿ ಹೋಳಿಗೆ ತಂದು ಕಂಬಳಿ ಒಳಗ 5 ಹೋಳಿಗೆ ನೀಡ್ತಾಳ.
ಹೌದಾ?
ನೀಡಿ ಒಂದು ಮಾತು ಹೇಳ್ತಾಳ ತಾಯಿ,
ಏನಂತ?
ಯಪ್ಪ ಗುರುನಾಥ, ಹೋಳಿಗೆ ಆದ್ರೆ ನಿನ್ನ ಗುರುವಿಗಾಯ್ತು, ಸೇವಾ ಆದ್ರೆ ನಿನಗಾಯ್ತು, ನನಗೇನಾಯ್ತು, ನನ್ನ ಹೊಟ್ಟಿಲ ಸಂತಾನ ಫಲ ಇಲ್ಲ, ನನ್ನ ಸಂತಾನ ಫಲ ಕೊಟ್ಟು ಹೋಳಿಗೆ ಒಯ್ಯಿ ಅಂತ ಹೇಳ್ತಾಳ.
ಹೌದಾ? ಹಾ ಹಾ ನನಗೇನು ಕೊಡ್ತೀಯ? ಅವಾಗ ಏನಂತಾನ ಮುತ್ಯ ಮಾಳಿಂಗರಾಯ?
ಯಾಕಾಲಕ್ ತಾಯಿ ನಿನ್ನ ಹೋಳಿಗೆ ಒಂದೊಂದು ಮಕ್ಕಳು ಕೊಡ್ತೀನಿ, ನನ್ನ ಗುರುವಿಗೆ ಹೋಗಿ ಹೇಳ್ತೀನಿ ಅಂತ ತಿಳ್ಕೊಂಡು ಹೋಳಿಗೆ ತಗೊಂಡು ಬೀಜಾರ್ ಗುಂತಿ ಮಡ್ಡಿಗೆ ಬರ್ತಾನ.
ಹೌದಾ?
ಅವಾಗ ಗುರು ಬೀರದೇವರು ಬೀಜಾರ್ ಗುಂತಿ ಮಡ್ಡಿ ಮೇಲೆ ಕುಂತಿರ್ತಾನ.
ಹೌದು ಹೌದು.
ಅವಾಗ ಹೇಳ್ತಾನ ಬೀರದೇವರಿಗೆ, ಯಪ್ಪ, ಇವು ತುಟ್ಟಿ ಹೋಳಿಗೆ ಅದಾವ ಗುರುನಾಥ, ನೀ ಸಿಟ್ಟಿಗೆ ಬರಬೇಡ, ತುಟ್ಟಿ ಹೋಳಿಗೆ ಮಧ್ಯರಾತ್ರಿ ಒಳಗೆ ತಂದಿನಿ.
ಏನಂತ? ಹಾ ಸಿಟ್ಟಿಗೆ ಬರಬೇಡ, ಹೌದಾ?
ಇವತ್ತು ಹೋಳಿಗೆ ಊಟ ಮಾಡಬೇಕಾದ್ರೆ ಸಿಡಿಯಾಡು ಸಿದ್ಧವಾಗ ಹೋಳಿಗೆ ಒಂದೊಂದು ಮಕ್ಕಳು ಕೊಟ್ಟು ಬಂದಿನಿ ಓ ಗುರುನಾಥ.
ಹಾ ಹಾ ಮಕ್ಕಳು ಸಂತಾನ ಇದ್ದಿಲ್ಲ ಅಕ್ಕಿಗೆ,
ಸಂತಾನ ಫಲ ಇರ್ಲಿಲ್ಲ, ಮಕ್ಕಳು ಇರ್ಲಿಲ್ಲ, ಇವತ್ತು ಮಕ್ಕಳ ಭಾಗ್ಯ ಕರುಣಿಸ್ಬೇಕು ನನ್ನಪ್ಪ ಅಂದ ಕಾಲಕ್ಕ
ಅವಾಗ ಬೀರ್ ದೇವ್ರ ಅಂತನ್ರಿ.
ಅವಾಗ ಬೀರ ದೇವರ ಹೋಳಿಗೆ ಊಟ ಮಾಡಿ ಸಿಡಿಯಾಡು ಸಿದ್ದವಾಗ ಮಕ್ಕಳ ಕರುಣೆ ಭಾಗ್ಯ ನೀಡಿ ಅನ್ನತ್ತಮ್ಮ.
ಹೌದಾ?
ಇದು ಏನಪ್ಪಾ ಅಂತ ಕೇಳಿದ್ರಿ, ಇವತ್ತು ದಾನ ಮಾಡಿ ಇವತ್ತು ಸಿಡಿಯಾನ ಸಿದ್ದವ ಗುರುವಿನ ಹೊಲಸ್ಕೊಂಡು ಮಕ್ಕಳನ್ನು ಪಡ್ಕೊಂಡಾರ.
ಹೌದೌದು.
ಇದು ನಮ್ಮ ಹಾಲು ಮತದೊಳಗ ದಾನ ಅಂತಕ್ಕಂಥದ್ದು ಶ್ರೇಷ್ಠ ತಮ್ಮ.
ಶ್ರೇಷ್ಠ ಆದ್ರಿ.
ಅದಕ್ಕ ದಾನ ಅಂತಕ್ಕಂಥದ್ದು ಹೋಗಿ ನಾವು ಮುಟ್ಟಬೇಕು ಧರ್ಮಕ್ಕ ತಿಳ್ಕೊಂಡ್ರ, ಧರ್ಮದ ಗಂಟಿ ಹೊಡಿಬೇಕಾಗಿತ್ತಪ್ಪ ಅಂತಂದ್ರ ದಾನದ ಬಾಗಿಲ ನಾವು ತೆಗಿಬೇಕಾಗಿರ್ತದ ಮನಿ ಭಾಗದಾಗ.
ಹಾ ಹಾ ಹೌದು ಹೌದು ಹೌದು.
ಅದಕ್ಕೆ ಇಂಥ ಸಿದ್ಧಾಂತಗಳು ಬಹಳ ಅದಾವ ತಮ್ಮ, ಹೇಳ್ಕೊತ ಹೊಂಟ್ರ.
ದಾನದಿಂದ ಹೆಂಗ ಮಕ್ಕಳು ಸಂತಾನ ಕೊಟ್ಟ ಮುತ್ಯ ಮಾಳಿಂಗರಾಯ,
ಹಂಗ ಧರ್ಮದಿಂದ ಏನ್ ಆಯ್ತು ನನ್ನಪ್ಪ ಯೋಗಿನಾದ ಅಮೋಘಸಿದ್ಧನ ಮಟ್ಟ ಮನಿ ಒಳಗ.
ಹೌದಾ?
ಕೈಲಾಸದಿಂದ ಧರಿಗೆ ಬಂದು ಮುಮ್ಮೆಟ್ಟಿ ಗುಡ್ಡದಾಗ ಏನು ಧರ್ಮ ಉಳಿಸ್ಕೊಂಡಾರ, ಮುಂದೆ ಮುತ್ಯ ಅಮೋಘಸಿದ್ಧ ಮೊಮ್ಮಕ್ಕಳಲ್ಲಿ ಏನು ಧರ್ಮ ಉಳಿಸ್ಕೊಂಡಾನ ಮುಂದಿನ ಸಂಧಿಗೆ ನಮ್ಮ ಸರಿಜೋಡಿ ಕಲಾವಂತರು ಬೆಣ್ಣಾಗಿನ ಕೂದಲ ತಗಂಗ್ ವಿಷಯ ಬಳಸಬೇಕಾಗೈತಿ.
ಹಾ ಹಾ. ಅಂತಕ್ಕಂಥದ್ದು. ಹೌದು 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 ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಧರ್ಮಕ್ಕೆ ಧಕ್ಕೆ ಬಂದಿರಬಾರ್ದು, ಮತ್ತೆ ಟಿಂಗಲ್ ಮಾತಾಗಿರ್ಬಾರ್ದು, ಯಾವುದೇ ಅವಾಚ್ಯ ಓಡು ಬಳಸಿರಬಾರ್ದು ಯಾರಿಗೂ.
ಹಾ ಹಾ. ಹೌದು ಹೌದು. ಏನು ಮಾತಾಡಿ ಸಿದ್ಧಾಂತ ಇರಬೇಕು,
ವಿಷಯ ಪ್ರಕಾರ ಇರಬೇಕು. ಯಾಕಪ್ಪ ಅಂತ ಕೇಳಿದ್ರೆ ಅಲ್ಲಿ ಇಲ್ಲಿ ಕಟ್ಟಿ ಹೇಳಂಗಿತ್ತು, ಒಂದು ಸಿದ್ಧಾಂತದ ಕಟ್ಟಿ ಹೇಳ್ರಿ ದೈವಕ್ಕ.
ಹೌದಾ?
ಅದಕ್ಕೆ ಬಾಳ್ ಹೇಳಿ ದೈವಕ್ಕೆ ಒಜ್ಜೋಗುದು ಬೇಡ.
ಹೌದಾ?
ಇನ್ನೊಂದು ದೈವಕ್ಕೆ ಕೇಳ್ಕೊಳ್ಳೋದತ್ತಮ್ಮ.
ಏನು ಕೇಳ್ಕೋದ್ರಿಪ್ಪ?
ಕಲ್ಲವ್ ಕಡಬ ಕೊಟ್ಟಾರಂದ್ರ ಮಲ್ಲವ್ ದೋಷ ಕೊಡ್ಬೇಕಲ್ಲ.
ಹಾ ಕೂತೀನು.
ಯಾಕ ಇಲ್ಲಪ್ಪ ಅವ್ರು ಬಂದಾರ, ಅವ್ರು ಹೇಳ್ಕೊತ್ತಾಗ್ಯಾರ, ಅಟ್ಟೆ ಹೇಳ್ಕೊತ ಹೋದ್ರೆ ನೀವು ಕೇಳಬೇಡ್ರಿ ಅಂದ್ರೆ ನಾವು ಕೇಳೋದ್ ಬಿಟ್ಬಿಡ್ತೀವಿ.
ಹೆಂಗ್ರಿ ಇದ್ರ?
ಕೇಳೋಣ್ರಿ.
ಅವರು ಕುತ್ತಾರ ಈಗ ಯಾವಾಗ ಬೆಂಕಿ ಎತ್ತಿತ್ತೇಳಿ ಕಾಸು ಹುಡುಕನವರು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರಿ ವಿಷಯ ನಮ್ಮ ಸರ್ಜೋಡಿ ಕಲಾವಂತರಿಗೆ ಅಂತ ಕೇಳಿದ್ರ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಮಠ ಮನಿ ಒಳಗ, ಯಾವ ಇದೇ ಕೆಸರಟ್ಟಿ, ಕೆಸರಟ್ಟಿ ಒಳಗ ಯೋಗಿನಾದ ಅಮೋಘ ಸಿದ್ಧನ ದಿಂಬಿನ ಮೇಲಿದ್ದು ಬಂಜಾರ ಸಮಾಜದವ್ರು ಹೇಳಿಕೆ ಮಾಡ್ತಾರ.
ಹಾ. ಏನಂದ್ರಿಪ್ಪ? ಹೌದಾ? ಹಾ. ಹೇಳಿಕೆ ಮಾಡ್ತಾರ ಕೇಳಿರಿ ಏನ್ರಿ ಸರ್ ಎಲ್ಲರೂ ನೀವು ದಯವಿಟ್ಟು?
ಕೆಸರಟ್ಟಿ ಒಳಗ ಮಾಡ್ತಾರೆ, ಇನ್ನಾರ ಹೋಗಿ ನೋಡ್ಲಕ್ ಸಿಗ್ತೈತಿ.
ನೋಡ್ಯಾರ ಅವರು.
ಅದೇ ತರನಾಗಿ ಕೆರಟಿಗಿ ತಾಂಡಾದೊಳಗ ಬಂಜಾರ ಸಮಾಜದವ್ರು ದಿಂಬಿನ ಮೇಲೆ ನಿಂತು ಹೇಳಿಕೆ ಮಾಡ್ತಾರ.
ಹೌದಾ? ಹೇಳಿಕೆ ಮಾಡ್ತಾರೆ.
ಇವು ಎರಡೂ ಊರು ಬಿಟ್ಟು ಇನ್ನೊಂದು ಊರಾಗ ಬಂಜಾರ ಸಮಾಜದವ್ರು ದಿಂಬಿನ ಮೇಲೆ ನಿಂತು ಹೇಳಿಕೆ ಮಾಡ್ತಾರ.
ಹಾ.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ,
ಪ್ರತಿ ವರ್ಷನೂ ನಡೀತದೆ ಇನ್ನುವರೆಗಿನು.
ಅದು ಯಾವ ಅಮಾವಾಸ್ಯೆ ಹೇಳ್ತಾರೆ ಶಾಣ್ಯರ ನಮ್ಮ ಸರ್ಜರಿ ಕಲಾವಂತರು ಅದಕ್ಕೆ ಇನ್ನೊಂದು ವಿಷಯದೊಳಗೆ ಏನಪ್ಪಾ ಅಂತ ಕೇಳಿದ್ರ, ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ಯಾವ ಪಂಥ ಪ್ರಭಾವ ಬೀರಿತ್ತು ಅವನ ಮ್ಯಾಲ?
ಹಾ. ಹೇಳ್ತಾರ. ಏನ್ರಿಪ್ಪ? ಹೌದಾ? ಪಂಥ
ಪಂಥ ಪ್ರಭಾವ ಬೀರಿತ್ತು ಅವನ ಮ್ಯಾಲ, ಅಮೋಘ ಸಿದ್ಧರ ಮ್ಯಾಲ.
ಹೌದೌದು ಹೌದು.
ಹೇಳ್ತಾರ.
ಹೇಳ್ತಾರ ಸರ್, ಶರಣಾರ ಅದಾರ.
ಯಾಕಪ್ಪ ಅಂತ ಕೇಳಿದ್ರಿ ಇವತ್ತಿನ ದಿವಸ ದೈವಕ್ಕೆ ಜ್ಞಾನದ ಅಡಿಗೆ ಬಿಚ್ಚಿ ಉಣಿಸಬೇಕಾಗ್ಯದ. ಗುರುನಾಥ ಎಷ್ಟು ಬುದ್ಧಿ ಕೊಟ್ಟಾರ ಅಟ್ಟೆ ಹೇಳ್ಬೇಕಾಗ್ಯದ.
ಹೌದಾ?
ಅದಕ್ಕೆ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿ ಐತಿ.
ಐತಿ.
ಮತ್ತ ಅವ್ರಿಗೆ ಹೇಳಿಲ್ಲ ಅಂದ್ರೆ ಒತ್ತೊಂಡದಾಗ ಹೇಳಿ ಮಂಗಳಾರತಿ ಮಾಡ್ತೇವೆ ಅಂತ ದೈವಕ್ಕೆ ಕೈ ಎತ್ತಿ ಹೇಳ್ತೀನಿ ತಮ್ಮ.
ಹೌದು.
ಅದಕ್ಕೆ ಬಾಳ ಹೇಳಿ ದೈವಕ್ಕೆ ಜಗದು ಬೇಡ. ಎತ್ತ ಪ್ರಕಾರ ನಾಲ್ಕು ನುಡಿ ಚಾಲನ್ ಸರ್ಜರಿ ಕಲಾವಂತರಿ ಪಾಯ ಹೋಗ್ತಾ ಸಭಾ ಶಾಂತದಿಂದ ಆಲಿಸ್ಬೇಕಾಗಿ ವಿನಂತಿ.
ಹೌದು ಹೌದು ಹೌದು.